ಈ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ನಾನು ಹೇಳ್ಬೋದು. ಸೊ ಏನಂತ ಅಂದ್ರೆ, ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ನಾವು ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ನ ಚಾರ್ಜಸ್, ಕನ್ಸಲ್ಟೇಷನ್ ಫೀಸ್ ನ ಇಟ್ಟಿದೀವಿ. ಸೊ ನೀವು ಎಷ್ಟು ಕ್ವೆಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. So job, career, related of marriage, ಎಲ್ಲಾ ರೀತಿಯ ಪ್ರಶ್ನೆಗಳು ನೀವು ಕೇಳಬಹುದು ಅಂತ ನಾನು ಹೇಳ್ತೀನಿ. ಸೊ ಯಾರೆಲ್ಲ 400 ರುಪೀಸ್ ಮಾಡಿದಾಗ ಅಫೋರ್ಡ್ ಮಾಡೋದಕ್ಕೆ ಆಗಿಲ್ಲ, ಸೊ ತುಂಬಾ ಜನ ಮೆಸೇಜ್ ಮಾಡಿದ್ರಿ, ಮ್ಯಾಮ್ 400 ಇಟ್ಟಿದ್ದೀರಾ, ಅದನ್ನ ನಾವು ಅಫೋರ್ಡ್ ಮಾಡಕ್ ಆಗಲ್ಲ ಅಂತ ಹೇಳಿ. ಸೊ ನಿಮ್ಮೆಲ್ಲರಿಗೂ, ಎಲ್ಲಾರು ಯಾರೆಲ್ಲ ನನ್ನನ್ನ ಕಾಂಟ್ಯಾಕ್ಟ್ ಮಾಡಿ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ಪ್ರತಿಯೊಬ್ಬರಿಗೂ ಕೂಡ ನನ್ನ ಕಡೆಯಿಂದ ಜಸ್ಟ್ ಫಾರ್ 300 ರುಪೀಸ್ಗೆ ಕನ್ಸಲ್ಟೇಷನ್ ಫೀಸ್ ನ ಇಟ್ಟಿದೀವಿ. ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೆಸ್ಟ್ರಿಕ್ಷನ್ಸ್ ಇರೋದಿಲ್ಲ. ಇದೊಂದು ಅನ್ಲಿಮಿಟೆಡ್ ಪರ್ಸನಲ್ ರೀಡಿಂಗ್ ಅಂತ ಹೇಳ್ತೀನಿ. ಎಷ್ಟು ಕ್ವೆಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. So job, career, relationship, third party situation, ex person, ಮುಂದೆ ನಿಮ್ಮ ಲೈಫಲ್ಲಿ ಏನೆಲ್ಲ ಆಗುತ್ತೆ, ಎಲ್ಲಾ ರೀತಿಯ ಒಂದು ಪ್ರಶ್ನೆಗಳಿಗೆ ನಿಮ್ಗೆ ಉತ್ತರಗಳು ಸಿಗಬೇಕು, ಪರ್ಸನಲ್ ರೀಡಿಂಗ್ ತಗೊಳ್ಬೇಕು ಅಂತ ಆಸಕ್ತಿ ಇದ್ರೆ, ಇಂಟ್ರೆಸ್ಟೆಡ್ ಇದ್ರೆ, so please contact us. So ನೀವು ವಾಟ್ಸಪ್ ಆದ್ರೂ ಮಾಡಬಹುದು ಅಥವಾ ಕಾಲ್ ಆದ್ರೂ ಮಾಡಬಹುದು. ಸೊ ಥ್ರೂ ಫೋನ್ ಕಾಲೇ ನಿಮಗೆ ಪರ್ಸನಲ್ ರೀಡಿಂಗ್ ಅವೈಲಬಲ್ ಇರುತ್ತೆ. ಸೊ ಇವತ್ತಿನ ದಿನದಿಂದ 10th April ವರೆಗೂ ನಿಮಗೆ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಚಾರ್ಜಸ್ ಇರುತ್ತೆ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದ್ರ, so definitely contact me, RAKSHIKA TAROT. ನಾವು ಇಲ್ಲಿ ಹೆಲ್ಪ್ ಮಾಡ್ತೀವಿ ಸೊ ಅಂತ ಹೇಳ್ಬೋದು. ಸೊ ಏಪ್ರಿಲ್ 2 ಇಂದ ಏಪ್ರಿಲ್ 10th ವರೆಗೂ ಈ ಒಂದು ಆಫರ್ ಇರುತ್ತೆ. ಸೊ ನೀವು ಎಷ್ಟೊತ್ತಾದ್ರೂ ಮಾತಾಡ್ಬೋದು, ನಾನು ಈಗಲೇ ಹೇಳಿದೀನಿ. ಸೊ ತುಂಬಾ ಜನಕ್ಕೆ ಲೈಕ್ 400 ಜಾಸ್ತಿ ಇದೆ ಅಂತ ತುಂಬಾ ಜನ ನನಗೆ ಕಾಲ್ ಮಾಡಿ ಮೆಸೇಜ್ ಮಾಡಿ ಹೇಳಿದ್ರಿ, ಮ್ಯಾಮ್ ಕಡಿಮೆ ಮಾಡಕ್ ಆಗತ್ತಾ ಅಂತ. ಸೊ ನಾನು ಅವಾಗ್ಲೂ ಹೇಳಿದ್ದೆ, ಸೊ ನಿಮಗೆ ಮುಂದೆ ಬರುವಂತಹ ದಿನಗಳಲ್ಲಿ ನಿಮಗೆ ಕಡಿಮೆ ಬೆಲೆಗೆ ರೀಡಿಂಗ್ ಮಾಡ್ತೀನಿ ಅಂತ. ಸೊ I think ಎಲ್ಲರಿಗೂ ಖುಷಿ ಆಗಿರುತ್ತೆ. ಸೊ ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟು ಕ್ವೆಶನ್ಸ್ ಆದ್ರೂ ಕೇಳ್ಬೋದು, ಓನ್ಲಿ ಫಾರ್ 300 ರುಪೀಸ್ ಅಂತ ಹೇಳ್ತೀನಿ. ಸೊ ಏಪ್ರಿಲ್ 2, ಏಪ್ರಿಲ್ 3 ಇಂದ ಏಪ್ರಿಲ್ 10th ವರೆಗೆ ಈ ಒಂದು ಪರ್ಸನಲ್ ರೀಡಿಂಗ್ ಆಫರ್ ಇರುತ್ತೆ ಅಂತ ಹೇಳ್ತೀನಿ. ಸೊ ನಾನು ಏಪ್ರಿಲ್ 2ಗೆ ನಾನು ರೆಕಾರ್ಡ್ ಮಾಡ್ತಿರೋದು. ಸೊ ನಿಮ್ಗೆ ಈ ಒಂದು ವಿಡಿಯೋ ಏಪ್ರಿಲ್ 3ಗೆ ಅಪ್ಲೋಡ್ ಆಗುತ್ತೆ. ಸೊ ಏಪ್ರಿಲ್ 3 ಇಂದ ಏಪ್ರಿಲ್ 10th ವರೆಗೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ ಪರ್ಸನಲ್ ರೀಡಿಂಗ್ ಆಗಿ, ನಿಮಗೋಸ್ಕರ 300 ರುಪೀಸ್ಗೆ ರೀಡಿಂಗ್ ಇರುತ್ತೆ ಅಂತ ಹೇಳ್ಬೋದು. ಎಷ್ಟೊತ್ತಾದ್ರೂ ಮಾತಾಡಿ ನನ್ನ ಜೊತೆಗೆ, ಎಷ್ಟು ಕ್ವೆಶನ್ಸ್ ಆದ್ರೂ ಕೇಳ್ಬೋದು ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ವಿಡಿಯೋ ತುಂಬಾನೇ ಆನ್ ಡಿಮ್ಯಾಂಡ್ ವಿಡಿಯೋ ಅಂತ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ಬಗ್ಗೆ ಸಾಕಷ್ಟು ಸತಿ ನಾನು ವಿಡಿಯೋನ ಮಾಡಿದೀನಿ, ಬಟ್ ಸ್ಟಿಲ್ ತುಂಬಾ ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದಿರಾ. ಸೊ ಫೈನಲಿ ಅಗೇನ್ ಈ ಒಂದು ಕಾನ್ಸೆಪ್ಟ್ ಮೇಲೇನೆ ರೀಡಿಂಗ್ ಮಾಡ್ತಾ ಇದೀನಿ ಅಂತ ಹೇಳ್ಬೋದು. ಸೊ ಅದೇನಪ್ಪಾ ಅಂತ ಅಂದ್ರೆ ರಿಕನ್ಸಿಲೇಷನ್. ಯಾರೆಲ್ಲ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ, ಸಪರೇಷನ್ ಅಲ್ಲಿ ಇದ್ದೀರಾ, ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ನಿಮಗಾಗಿ ಈ ಒಂದು ವಿಡಿಯೋ ಅಂತ ಹೇಳ್ಬೋದು. ಸೊ ರಿಕನ್ಸಿಲೇಷನ್ ಯಾವಾಗ ಆಗುತ್ತೆ, ರಿಕನ್ಸಿಲೇಷನ್ ಆಗತ್ತಾ, ಅವ್ರಿಗೋಸ್ಕರ ವೇಟ್ ಮಾಡ್ಬೇಕಾ, ಮೂವ್ ಆಗ್ಬೇಕಾ, ಅವ್ರು ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ, ಎಲ್ಲಾ ರೀತಿಯ ಪ್ರಶ್ನೆಗಳಿಗೆ ಇಲ್ಲಿ ಈ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ಉತ್ತರಗಳು ಸಿಗತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ರಿಕನ್ಸಿಲೇಷನ್ ಆಗತ್ತಾ ನಿಮ್ಮ ಪಾರ್ಟ್ನರ್ ಜೊತೆಗೆ, ಅವ್ರಿಗೋಸ್ಕರ ವೇಟ್ ಮಾಡ್ಬೇಕಾ, ಮೂವ್ ಆಗ್ಬೇಕಾ, ಎಲ್ಲಾ ಒಂದು ಡೀಟೇಲ್ ರೀಡಿಂಗ್ ನ ಇವಾಗ ತಿಳ್ಕೊಳ್ಳೋಣ. Let's begin. Okay, so bottom of the card justice ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಜಸ್ಟಿಸ್ ಇದೆ and seven of pentacle, ten of swords, knight of swords, nine of wands, okay, queen of swords, eight of pentacles ಮತ್ತೆ ace of cups and ten of wands. Okay guys, so ನನಗೆ ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದ್ರೆ, ಸೊ ಡೆಫಿನೆಟ್ಲಿ ನಿಮ್ಮ ಪಾರ್ಟ್ನರ್ ಜೊತೆಗೆ, ನಿಮ್ಮ ಮಾಜಿ ಪ್ರೇಮಿ ಜೊತೆಗೆ ರಿಕನ್ಸಿಲೇಷನ್ ಆಗತ್ತಾ, ರಿಯೂನಿಯನ್ ಆಗತ್ತಾ ಅಂತ ನೀವು ಕೇಳಿದ್ರೆ, ಸೊ ಡೆಫಿನೆಟ್ಲಿ ಎಸ್, ರಿಕನ್ಸಿಲೇಷನ್ ಆಗತ್ತೆ, ರಿಯೂನಿಯನ್ ಆಗತ್ತೆ. ಯಾಕೆ ಅಂತಂದ್ರೆ ನಂಗೆ ಏಸ್ ಆಫ್ ಕಪ್ಸ್ ಇದೆ. ಸೊ ಏಸ್ ಆಫ್ ಕಪ್ಸ್ ಅಂತ ಅಂದ್ರೆ ನ್ಯೂ ಬಿಗಿನಿಂಗ್ ಕಾರ್ಡ್. ಸೊ ಈ ಒಂದು ವ್ಯಕ್ತಿಯ ಜೊತೆಗೆ ರಿಕನ್ಸಿಲೇಷನ್ ಆಗೋದಕ್ಕೆ, ರಿಯೂನಿಯನ್ ಆಗೋದಕ್ಕೆ, ಸೊ ದೇವರ ಕಡೆಯಿಂದ, ಯೂನಿವರ್ಸ್ ಕಡೆಯಿಂದ, ಏಂಜಲ್ಸ್ ಕಡೆಯಿಂದ, ನೀವು ನಂಬುವಂತಹ ಸ್ಪಿರಿಟ್ಸ್ ಕಡೆಯಿಂದ ಅಪರ್ಚುನಿಟಿ ಸಿಗ್ತಾ ಇದೆ. ಈ ಒಂದು ವ್ಯಕ್ತಿ ನಿಮ್ಮ ಲೈಫ್ ಅಲ್ಲಿ ವಾಪಸ್ ಬಂದು ರಿಕನ್ಸಿಲೇಷನ್ ಆಗಿ ಒಂದು ಲೈಫ್ ನ ಸ್ಟಾರ್ಟ್ ಮಾಡೋದಕ್ಕೆ, ರೀಸ್ಟಾರ್ಟ್ ಮಾಡೋದಕ್ಕೆ ನಿಮ್ಮ ಕನೆಕ್ಷನ್ ಡೆಫಿನೆಟ್ಲಿ ರೀಬರ್ತ್ ತಗೊಳ್ತಾ ಇದೆ ಅಂತ ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿ ನಿಮ್ಮ ಲೈಫ್ ಅಲ್ಲಿ ಬರ್ತಾರಾ, ಅವ್ರಿಗೋಸ್ಕರ ಕಾಯ್ಬೇಕಾ, ವೇಟ್ ಮಾಡ್ಬೇಕಾ ಅಂತ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತ ನಾನು ಹೇಳ್ಬೋದು. Because ಈ ಒಂದು ವ್ಯಕ್ತಿನೂ ಕೂಡ ನೀವೇ ಒಂದು ಅವರ ಲೈಫ್ ಅಲ್ಲಿ ಸರಿಯಾದಂತ ಪಾರ್ಟ್ನರ್, ಒಂದು ಪರ್ಫೆಕ್ಟ್ ಆದಂತ ವ್ಯಕ್ತಿ. ನನ್ನ ಲೈಫ್ ಅಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿ ಇದ್ದಾರೆ ಅಂತ ಅಂದ್ರೆ ಅದು ನನ್ನ ಪಾರ್ಟ್ನರ್ ಒಬ್ರೇ ಅನ್ನೋ ರೀತಿಯಿಂದ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಸೊ ಡೆಫಿನೆಟ್ಲಿ ಕರೆಂಟ್ಲಿ ಈ ಒಂದು ವ್ಯಕ್ತಿ ಯಾವ ತರ ಒಂದು ರೀತಿಯಲ್ಲಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಅಂದ್ರೆ, ನನ್ನ ಜೀವನದಲ್ಲಿ ಒಂದು ಲೈಫ್ ಪಾರ್ಟ್ನರ್ ಆಗೋಕೆ, ನನ್ನ ಮದ್ವೆ ಆಗೋದಿಕ್ಕೆ, ಅಥವಾ ನಾನು ಅವರ ಲೈಫ್ ಅಲ್ಲಿ ಸಂತೋಷವಾಗಿ ಇರೋದಕ್ಕೆ ನನ್ನ ಪಾರ್ಟ್ನರೇ ನನ್ಗೆ ಸರಿಯಾದಂತ ವ್ಯಕ್ತಿ, ಇವರ ಲೈಫ್ ಅಲ್ಲಿ ನಾನು ಮತ್ತೆ ಹೋಗ್ಬೇಕು, ಇವರು ನನಗೆ ಮತ್ತೆ ನನ್ನ ಸ್ವೀಕರಿಸ್ಬೇಕು, ಇದೇ ರೀತಿ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಥಿಂಕ್ ಮಾಡ್ತಿದ್ದಾರೆ. ಸೊ ಡೆಫಿನೆಟ್ಲಿ ಕರೆಂಟ್ಲಿ ನಾನೇನ್ ಹೇಳ್ತೀನಿ, so maybe this person is in third party situation. ಯಾಕಂತಂದ್ರೆ ನಂಗೆ ಸ್ಟ್ರಾಂಗ್ ಆಗಿ ಫೀಲ್ ಆಗ್ತಾ ಇದೆ ಈ ಒಂದು ವ್ಯಕ್ತಿ ಯಾರಿದ್ದಾರೆ, ನಿಮ್ಗೂ ಕೂಡ ಗೊತ್ತಿದೆ ಈ ಒಂದು ವ್ಯಕ್ತಿ ಯಾರ ಜೊತೆಗಿದ್ದಾರೆ, ಯಾರ ಕನೆಕ್ಷನ್ ಅಲ್ಲಿ ಇದ್ದಾರೆ, ಯಾವ ಒಂದು ವ್ಯಕ್ತಿಯ ಜೊತೆಗೆ ಈ ಒಂದು ವ್ಯಕ್ತಿಯ ಸಂಬಂಧ ನಡೀತಾ ಇದೆ, ಅದೆಲ್ಲವೂ ಕೂಡ ನಿಮ್ಗೆ ಗೊತ್ತಿದೆ. ಸೊ ಈ ಒಂದು ವ್ಯಕ್ತಿ ಕರೆಂಟ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದ್ದಾರೆ. ಸೊ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದ್ರೂ ಕೂಡ ಈ ಒಂದು ವ್ಯಕ್ತಿ ಆ ಒಂದು ಸಂಬಂಧದಲ್ಲಿ ಖುಷಿಯಾಗಿಲ್ಲ, ಸಂತೋಷವಾಗಿಲ್ಲ. This person is not so happy in their connection ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಇವ್ರಿಗೆ ನಿಮ್ಮ ನೆನಪುಗಳು ಕಾಡ್ತಾ ಇದೆ, ನಿಮ್ಮ ಯೋಚನೆಗಳು ದಿನವಿಡೀ ಡೇ ಬೈ ಡೇ ಹೆಚ್ಚಾಗ್ತಾ ಇದೆ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಈ ಒಂದು ವ್ಯಕ್ತಿಗೆ, ಈ ಒಂದು ಪರ್ಸನ್ ಇವಾಗ ಯಾರ ಜೊತೆ ಕನೆಕ್ಷನ್ ಅಲ್ಲಿ ಇದ್ದಾರೆ, ಆ ಒಂದು ವ್ಯಕ್ತಿಯಿಂದ ಚೀಟಿಂಗ್ ಆಗ್ತಾ ಇದೆ, ಮೋಸ ಆಗ್ತಾ ಇದೆ. ಅದು ನಿಮ್ಮ ಪಾರ್ಟ್ನರ್ಗೆ ಗೊತ್ತಾಗ್ತಾ ಇದೆ. ಸೊ ನನಗೆ ಮೋಸ ನಡೀತಾ ಇದೆ, ಚೀಟಿಂಗ್ ನಡೀತಾ ಇದೆ, ಈ ಒಂದು ವ್ಯಕ್ತಿ ನನಗೆ ಆನೆಸ್ಟಿ ಆಗಿಲ್ಲ, ಲಾಯಲ್ ಆಗಿಲ್ಲ. ಸೊ ನನ್ನ ವ್ಯಕ್ತಿಗೆ ನಾನು ಮೋಸ ಮಾಡಿದ್ದಕ್ಕೆ ಡೆಫಿನೆಟ್ಲಿ ನನ್ಗಿವತ್ತು ಮೋಸ ನಡೀತಾ ಇದೆ. ಸೊ ಕರ್ಮ ಫಾಲೋಸ್, ಇದನ್ನೇ ಹೇಳೋದು, ಕರ್ಮ ಮಾಡಬಾರ್ದು, ಕೆಟ್ಟ ಕರ್ಮ ಮಾಡಬಾರ್ದು. ಸೊ ಯಾರಿಗೆ ನಾವು ಅನ್ಯಾಯ ಮಾಡಿದೀವೋ ಆ ಒಂದು ವ್ಯಕ್ತಿ ಕಡೆಯಿಂದ ನ್ಯಾಯ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿ ಜಸ್ಟಿಸ್ ಕಾರ್ಡ್ ಇರೋದ್ರಿಂದ, ಸೊ ಇಲ್ಲಿ ಜಸ್ಟಿಸ್ ಕಾರ್ಡ್ ಇರೋದ್ರಿಂದ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಕಡೆಯಿಂದ ನಿಮ್ಗೆ ಏನೆಲ್ಲ ಅನ್ಯಾಯಗಳಾಗಿದೆ, ಮೋಸ ಆಗಿದೆ, ಚೀಟಿಂಗ್ ಆಗಿದೆ, ಅದೆಲ್ಲದಕ್ಕೂ ಈ ಒಂದು ವ್ಯಕ್ತಿ ಮೂಲಕನೇ ದೇವರು ನಿಮಗೆ ನ್ಯಾಯ ಕೊಡಿಸ್ತಾನೆ ಅಂತ ಹೇಳ್ತೀನಿ. ಯಾಕಂತಂದ್ರೆ justice is always served for good karmas people. ಒಂದೊಳ್ಳೆ ಧರ್ಮದಲ್ಲಿ ಯಾರೆಲ್ಲ ನಡೀತಾ ಇದ್ದೀರಾ, ನಿಮ್ಗೆ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ಕಡೆಯಿಂದ ಏನೆಲ್ಲ ಅನ್ಯಾಯಗಳಾಗಿದೆ, ಮೋಸ ಆಗಿದೆ, ಚೀಟಿಂಗ್ ಆಗಿದೆ, ನಂಬಿಕೆ ದ್ರೋಹ ಆಗಿದೆ, ಅದೆಲ್ಲದಕ್ಕೂ ಈ ಒಂದು ವ್ಯಕ್ತಿ ಮೂಲಕನೇ ನಿಮಗೆ ದೇವರು ನ್ಯಾಯ ಕೊಡಿಸ್ತಾ ಇದ್ದಾನೆ. ಸೊ ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್ ಹೀಲ್ ಆಗ್ತಾ ಇದೆ, ರೀಬರ್ತ್ ತಗೊಳ್ತಾ ಇದೆ, ಹೊಸ ಆಪರ್ಚುನಿಟಿ ಸೃಷ್ಟಿ ಆಗ್ತಾ ಇದೆ. ಈ ಒಂದು ವ್ಯಕ್ತಿ ಜೊತೆಗೆ ಮತ್ತೊಂದ್ ಸತಿ ಅವಕಾಶ ಸಿಗ್ತಾ ಇದೆ ಈ ಒಂದು ವ್ಯಕ್ತಿ ಜೊತೆಗೆ ರಿಕನ್ಸಿಲೇಷನ್ ಆಗೋದಿಕ್ಕೆ. ಸೊ ಈ ಒಂದು ವ್ಯಕ್ತಿಗೋಸ್ಕರ ವೇಟ್ ಮಾಡ್ಬೇಕಂದ್ರೆ ಡೆಫಿನೆಟ್ಲಿ ವೇಟ್ ಮಾಡಿ ಅಂತ ನಾನು ಹೇಳ್ಬೋದು. ಸೊ ಅಟ್ this moment ಈ ಒಂದು ವ್ಯಕ್ತಿಗೆ ತುಂಬಾನೇ ಪಶ್ಚಾತ್ತಾಪ ಆಗ್ತಾ ಇದೆ, ರಿಗ್ರೆಟ್ ಫೀಲ್ ಆಗ್ತಾ ಇದೆ, ಗಿಲ್ಟ್ ಫೀಲ್ ಆಗ್ತಾ ಇದೆ. ಯಾಕಂತಂದ್ರೆ ಒಂದ್ ಒಳ್ಳೆ ವ್ಯಕ್ತಿಗೆ ನಾನು ಮೋಸ ಮಾಡಿದೀನಿ, ಚೀಟಿಂಗ್ ಮಾಡಿದೀನಿ, ಇವತ್ತು ನಾನು ಇವತ್ತು ಇಷ್ಟೆಲ್ಲ ನೋವು ಅನುಭವಿಸ್ತಾ ಇದ್ದೀನಿ, ನನಗೆ ಇವತ್ತು ಚೀಟಿಂಗ್ ಆಗ್ತಿದೆ ಅಂದ್ರೆ ಆ ಒಂದು ವ್ಯಕ್ತಿಯ ಶಾಪ, ಆ ಒಂದು ವ್ಯಕ್ತಿಯ ಕಣ್ಣೀರಿನ ಶಾಪ ಇವತ್ತು ನನ್ಗೆ ತಟ್ಟಿದೆ. ಸೊ ಇದೆಲ್ಲಾನು ಕೂಡ ನಿಮ್ಮ ಹತ್ರ ಹೇಳ್ಕೊಂಡು ನಿಮ್ಮನ್ನ ಮತ್ತೆ ನನಗೆ ಸ್ವೀಕರಿಸಿ ನಂಗೊಂದು ಅವಕಾಶ ಕೊಡಿ ಅಂತ ನಿಮ್ಮ ಜೊತೆಗೆ ಕಮ್ಯುನಿಕೇಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ this person will definitely take an action ಅಂತ ನಾನು ಹೇಳ್ಬೋದು. ಸೊ ಯಾಕೆ ಅಂತಂದ್ರೆ ನನಗೆ ಏಟ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಏಟ್ ಆಫ್ ಪೆಂಟಿಕಲ್ಸ್ ಅಂತ ಅಂದ್ರೆ ಸದ್ಯಕ್ಕೆ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಬರ್ಬೇಕು, ನಿಮ್ ಜೊತೆಗೆ ಮಾತಾಡ್ಬೇಕು, ಅದಕ್ಕೆ ಆಕ್ಷನ್ ತಗೊಳ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. So definitely this person wants to be with you. ನಿಮ್ಮ ಜೊತೆಗೆ ಮಾತಾಡ್ಬೇಕು, ಕಮ್ಯುನಿಕೇಟ್ ಮಾಡ್ಬೇಕು, ಸಂಪರ್ಕ ಮಾಡ್ಬೇಕು. ಅಂಡ್ ನಿಮ್ಮ ಹತ್ರ ಮೇನ್ ಆಗಿ ಬಂದು ನೀವು ಒಪ್ಕೊಳ್ತಿರೋ ಬಿಡ್ತಿರೋ ನಿಮಗೆ ಸಾರಿ ಕೇಳ್ಬೇಕು, ಅಪಾಲಜಿ ಕೇಳ್ಬೇಕು. ಮನ್ಸಿಂದ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಅವರ ಕಷ್ಟ ಸುಖ, ಅವರ ಲೈಫಲ್ಲಿ ಏನೆಲ್ಲ ಫೇಸ್ ಮಾಡಿದ್ದಾರೆ, ನಾನು ಯಾಕೆ ಅದು ಆತರ ಒಂದು ಡಿಸಿಷನ್ ತಗೊಂಡೆ, ಅದೆಲ್ಲದಕ್ಕೂ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಮಾತಾಡಿ ಕ್ಲಾರಿಟಿ ಕೊಟ್ಟು ನಿಮಗೆ ಒಪ್ಪಿಗೆ ಇದ್ರೆ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ಒಂದು ನೀವು ಚಾನ್ಸ್ ಕೊಡ್ತೀರಾ ಅಂತ ನಿಮಗೆ ಕೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಯಾವ ತರ ನಿಮ್ಮ ಹತ್ರ ಬಂದು ಮಾತಾಡ್ಬೇಕು ಅಂತ. ಬಟ್ ಈ ಒಂದು ವ್ಯಕ್ತಿ ಮೂರನೇ ವ್ಯಕ್ತಿಯಿಂದ, ಅಂದ್ರೆ ಲೈಕ್ ನಿಮ್ಮ ಬೆಸ್ಟ್ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಅವರ ಒಂದು ಬೆಸ್ಟ್ ಫ್ರೆಂಡ್ಸ್ ಮೂಲಕ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಸಂಪರ್ಕ ಮಾಡ್ತಾರೆ ಅನ್ನೋ ಒಂದು ಸೂಚನೆ ಇಲ್ಲಿ ನಂಗೆ ಸಿಗ್ತಾ ಇದೆ. But definitely this person will take an action ಅಂತ ಹೇಳ್ತೀನಿ. So Knight of Swords is a travelling energy. So ತುಂಬಾನೇ ಎಗ್ರೆಷನ್ ಇಂದ ಈ ಒಂದು ವ್ಯಕ್ತಿ ನಿಮ್ ಜೊತೆಗೆ ಮಾತಾಡ್ಲೇಬೇಕು, ನಿಮ್ ಜೊತೆಗೆ ಕುತ್ಕೊಂಡು ಎಲ್ಲಾನು ಸರಿಪಡಿಸ್ಕೊಳ್ಳೇಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾ ಇದ್ದಾರೆ, ಆಕ್ಷನ್ ತಗೊಳ್ತಾ ಇದ್ದಾರೆ. ಮುಂದೆ ಬರುವಂತಹ ದಿನಗಳಲ್ಲಿ ಯಾವಾಗ ಈ ಒಂದು ವ್ಯಕ್ತಿ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಮಾತಾಡ್ತಾರೆ, ಮೀಟ್ ಮಾಡ್ತಾರೆ ಅಂತ ಅಂದ್ರೆ ನಂಗೇನೋ ತುಂಬಾ ಬೇಗನೆ ಎನರ್ಜೀಸ್ ಇದೆ. Like 2 months, 3 months, before 2-3 months ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ಬೋದು. But still I am giving the timeline that 2-3 months ಅಲ್ಲಿ ಈ ಒಂದು ವ್ಯಕ್ತಿ ಬರ್ತಾರೆ ಅಂತ. But definitely this person is coming back to you. So this person is surrender to you ಅಂತ ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿ ನಿಮ್ಮ ಪ್ರೀತಿಗೆ, ನಿಮ್ಮ ಒಂದು ರಿಲೇಶನ್ಶಿಪ್ಗೆ ತಲೆಬಾಗಿ ಪ್ರೀತಿಗೆ ಸರೆಂಡರ್ ಆಗ್ತಾ ಇದ್ದಾರೆ. ಫಾರ್ the first time ಅವರ ಈಗೋ ಬಿಟ್ಟು, ಅವರ ಆಟಿಟ್ಯೂಡ್ ಬಿಟ್ಟು, ನಾನು ಅನ್ನೋದು ಬಿಟ್ಟು, ದುರಹಂಕಾರ ಅಹಂಕಾರಗಳೆಲ್ಲಾನು ಬಿಟ್ಟು ಒಂದು ಪ್ರೀತಿಗೆ, ಒಂದು ನಿಷ್ಕಲ್ಮಶವಾಗಿ ಪ್ರೀತಿನ ಬೇಡೋದಕ್ಕೆ ನಿಮ್ಮ ಹತ್ರ ಬರ್ತಿದ್ದಾರೆ ಅಂತ ಹೇಳ್ಬೋದು. This is something like ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಏನ್ ಬರ್ತಿದ್ದಾರೆ, ಈ ಒಂದು ವ್ಯಕ್ತಿ ಬರ್ತಾರೋ ಉದ್ದೇಶ ಒಳ್ಳೇದೇ ಇದೆ. ಯಾಕಂತಂದ್ರೆ this person is really very honest in this connection and honest in this relationship right now. ಈ ಒಂದು ಸಮಯದಲ್ಲಿ, ಈ ಒಂದು ಕ್ಷಣದಲ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಪ್ಯೂರ್ ಆಗಿ ಯೋಚನೆ ಮಾಡ್ತಿದ್ದಾರೆ, ಆನೆಸ್ಟಿ ಆಗಿದ್ದಾರೆ. ಇವರ ಒಂದು ಯೋಚನೆಗಳು ಯಾವುದೇ ರೀತಿಯ ರಿವೆಂಜ್ ತಗೊಳ್ಳೋದಿಕ್ಕಾಗ್ಲಿ ಅಥವಾ ಮತ್ತೆ ನಿಮ್ಮನ್ನ ಬಿಟ್ಟೋಗೋದಿಕ್ಕಾಗ್ಲಿ ಬರ್ತಾ ಇಲ್ಲ. ಸೊ ತುಂಬಾನೇ ಆನೆಸ್ಟಿಯಿಂದಾನೇ ಇದ್ದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇವರ ಲೈಫ್ ಅಲ್ಲಿ ಕಲ್ತಿರುವಂತಹ ಎಲ್ಲಾ ಕರ್ಮದ ಪಾಠದಿಂದ ಈ ಒಂದು ವ್ಯಕ್ತಿ ಪಶ್ಚಾತ್ತಾಪಕ್ಕೆ ಒಳಗಾಗಿ ರಿಗ್ರೆಟ್ ನ ಅವರು ಬಂದ್ ರಿಗ್ರೆಟ್ ಇಂದ ಈ ಒಂದು ವ್ಯಕ್ತಿ ಎಲ್ಲಾ ರೀತಿಯಿಂದನೂ ಒಂದು ಈಗೋ ಆಟಿಟ್ಯೂಡ್ ನ ಬಿಟ್ಟು ಒಂದು ಪ್ರೀತಿಗೆ, ಒಂದು ನಿಜವಾಗ್ಲೂ ಒಂದು ಪ್ರೇಮಿ ಹೇಗೆ ಬರ್ತಾನೆ ಒಂದು ಪ್ರೀತಿನ ಬೇಡಕ್ಕೆ, ಅದೇ ರೀತಿ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ನಿಮ್ಮ ಪ್ರೀತಿನ ಬೇಡೋದಕ್ಕೆ ಬರ್ತಿದ್ದಾರೆ. ಸೊ ಅವ್ರು ಅನ್ಕೊಂಡಿರ್ಲಿಲ್ಲ ನಿಮ್ಮನ್ನ ಬಿಟ್ಟು ಹೋದ್ಮೇಲೆ ಒಂದು ಟೈಮ್ ಬರುತ್ತೆ, ನಾನು ನಿನ್ನ ಪ್ರೀತಿಗೋಸ್ಕರ ಬೇಡ್ತೀನಿ, ನೀನು ನನ್ನ ಬಿಟ್ಟು ಹೋಗ್ಬೇಡ, ನನ್ಗೊಂದು ಚಾನ್ಸ್ ಕೊಡು ಅಂತ ನಿಮ್ ಹಿಂದೆ ಬರ್ತೀನಿ ಅನ್ನೋ ಒಂದು ಆಲೋಚನೆಗಳೇ ಒಂದು ವ್ಯಕ್ತಿ ಮಾಡಿರ್ಲಿಲ್ಲ. ಬಟ್ ಇವಾಗ ಇದೆಲ್ಲ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಅದನ್ನೇ ಹೇಳೋದು, ಕಾಲ ಕಾಲ ಅಂತ. ಸೊ ಎಲ್ಲರಿಗೂ ಅವ್ರದೇ ಆದಂತ ಒಂದು ಟೈಮ್ ಅಂತ ಬರುತ್ತೆ, ಕಾಲ ಅಂತ ಬರುತ್ತೆ. ಬಟ್ ಈ ಒಂದು ಟೈಮ್ ಬಂದು ನಿಮ್ಮದಾಗಿರುತ್ತೆ. ಸೊ ಇಷ್ಟು ದಿನಗಳ ಕಾಲ ಅವರ ಟೈಮ್ ಆಗಿತ್ತು, ಬಟ್ ಇವಾಗ ನಿಮ್ಮ ಟೈಮ್. ಸೊ ಇವ್ರನ್ನ ಅಕ್ಸೆಪ್ಟ್ ಮಾಡ್ತೀರಾ ಬಿಡ್ತೀರಾ ಎಲ್ಲವೂ ಕೂಡ ನಿಮ್ಮ ಕೈಯಲ್ಲಿದೆ. ಸೊ ಡೆಫಿನೆಟ್ಲಿ ನನ್ನನ್ನ ನೀವು ಕೇಳಿದ್ರೆ ಮ್ಯಾಮ್ ರಿಕನ್ಸಿಲೇಷನ್ ಆಗ್ತಾರೆ, ಮಾತಾಡ್ತಾ ಇದ್ದಾರೆ ನನ್ನ ಜೊತೆಗೆ, ಅವ್ರನ್ನ ಅಕ್ಸೆಪ್ಟ್ ಮಾಡೋದಾ ಅಂತ ನೀವು ಕೇಳಿದ್ರೆ ಡೆಫಿನೆಟ್ಲಿ ಅಕ್ಸೆಪ್ಟ್ ಅಂತಾನೆ ಹೇಳ್ತೀನಿ. ಯಾಕಂತಾನೆ ಕ್ವೀನ್ ಆಫ್ ಸಾರ್ಟ್ಸ್ ಇದೆ. ಈ ಒಂದು ವ್ಯಕ್ತಿ ಅವ್ರ ಲೈಫಲ್ಲಿ ಏನೆಲ್ಲಾ ಪಾಠ ಕಲಿಬೇಕಾಗಿತ್ತು ಅದೆಲ್ಲಾ ಪಾಠನ ಕಲ್ತು ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾ ಇದ್ದಾರೆ, ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇನ್ನು ಬಂದಿಲ್ಲ ಮ್ಯಾಮ್, ಕಾಂಟ್ಯಾಕ್ಟ್ ಮಾಡಿಲ್ಲ ಅಂತಂದ್ರೆ ವಿತ್ ಇನ್ 2-3 ಮಂತ್ಸ್ ಅಲ್ಲಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. So nothing to worry. So worry ಮಾಡ್ಕೊಳಕ್ ಹೋಗ್ಬೇಡಿ, ಪಾಸಿಟಿವ್ ಆಗಿರಿ, ಬಿಲೀವ್ ಮಾಡಿ. ನೀವು ಕೂಡ ತುಂಬಾ ಸತಿ ಒಂದ್ ವ್ಯಕ್ತಿಗೆ ಅಂದ್ರೆ ನಿಮ್ಗೆ ತುಂಬಾನೇ ಆಪ್ಷನ್ಸ್ ಇತ್ತು, ಲೈಕ್ ಯಾವಾಗ ಬೇಕಾದ್ರೂ ನೀವು ಈ ಒಂದ್ ವ್ಯಕ್ತಿಯ ನೆನಪಿಂದ ಆಚೆ ಬಂದು ಹೀಲ್ ಆಗಿ ಡಿಪ್ರೆಷನ್ ಇಂದ ಅಂಡ್ ಡೆಫಿನೆಟ್ಲಿ ನೀವು ಬೇರೆ ಬೇರೆ ಆಪ್ಷನ್ಸ್ ನ ನೋಡಿ ನೀವು ಅವ್ರಿಗೆ ಕಮಿಟ್ಮೆಂಟ್ ಆಗ್ಬೇಕಾಗಿತ್ತು. ಬಟ್ ನೀವು ಒಂದು ಒಳ್ಳೆಯ ಒಂದು ನಿರ್ಧಾರದಿಂದ ಈ ಒಂದು ವ್ಯಕ್ತಿ ಬಗ್ಗೆ ಯೋಚನೆ ಮಾಡಿ, ಇಲ್ಲ ನಾನು ನನ್ನ ವ್ಯಕ್ತಿಗೋಸ್ಕರ ವೇಟ್ ಮಾಡ್ತೀನಿ, ಅವರಿಂದ ಆಗಿರುವಂತಹ ಎಲ್ಲ ಅನ್ಯಾಯಗಳಿಗೆ ನ್ಯಾಯ ದೇವರು ಕೊಟ್ಟೆ ಕೊಡ್ತಾನೆ, ಯೂನಿವರ್ಸ್ ನನ್ನ ಕೈ ಬಿಡೋದಿಲ್ಲ ಅಂತ ಹೇಳಿ ನೀವು ಪಾಸಿಟಿವ್ ಆಗಿದ್ದು ಯಾವುದೇ ರೀತಿಯ ಚಾಲೆಂಜಿಂಗ್ ಬಂದು ಕೂಡ ಈ ಒಂದು ವ್ಯಕ್ತಿನ ನೀವು ಬಿಟ್ಕೊಟ್ಟಿರ್ಲಿಲ್ಲ. ಸೊ ಇವಾಗ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾ ಇದ್ದಾರೆ. ಸೊ ರಿಕನ್ಸಿಲೇಷನ್ ಆಗತ್ತೆ within 2-3 months. So 2-3 months ಒಳಗಡೆನೂ reconciliation ಆಗ್ಬೋದು, but still I am giving you the timeline 2-3 months ಅಷ್ಟೇನೆ. ಸೊ ಯಾವಾಗ ಯಾವಾಗ ಸಮಯದಲ್ಲಿ ಏನ್ ದೇವ್ರು ಕಿತ್ಕೊಂಡಿರ್ತಾನೆ ಅದನ್ನ ಡೆಫಿನೆಟ್ಲಿ ಅದು ಯೋಗ ಇದ್ರೆ, ಡೆಸ್ಟಿನಿ ಇದ್ರೆ, ಅವ ಒಂದು ವ್ಯಕ್ತಿ ಎಲ್ಲಾ ಪಾಠ ಕಲ್ತಿದ್ರೆ ಡೆಫಿನೆಟ್ಲಿ ದೇವರು ಹಿಂತಿರುಗಿಸ್ತಾನೆ ಅನ್ನೋದಿಕ್ಕೆ ನಿಮ್ಮ ಪ್ರೀತಿ, ನಿಮ್ಮ ಸಂಬಂಧನೇ ಸಾಕ್ಷಿ. ಯಾಕಂತಂದ್ರೆ ಒನ್ಸ್ ಅಗೇನ್ ನೀವು ನಿಮ್ಮ ಪ್ರೀತಿನ ಮತ್ತೆ ಪಡ್ಕೊಳ್ತಾ ಇದ್ದೀರಾ. ಸೊ ಡೆಫಿನೆಟ್ಲಿ ಒಳ್ಳೇದಾಗ್ಲಿ ಗೈಸ್. ಸೊ ಯಾಕಂತಂದ್ರೆ ಲೈಕ್ ನೀವು ತುಂಬಾ ಇವ್ರಿಗೋಸ್ಕರ ಹೋರಾಟ ಮಾಡಿದಿರಾ, ಕಣ್ಣೀರ್ ಹಾಕಿದಿರಾ, ಅವಮಾನ ಅನುಭವಿಸಿದಿರಾ. ಸೊ ಎಲ್ಲಾರು ಹೇಳ್ತಿದ್ರು ಇವರಿಂದ ಮೂವ್ ಆಗ್ಬಿಡು, ನಿಂಗೆ ಸರಿಯಾದ ಜೋಡಿ ಅಲ್ಲ, ತುಂಬಾ ಜನ ನಿಮಗೆ ಹೇಳ್ತಾ ಇದ್ರು. ಬಟ್ ನೀವು ಇವ್ರನ್ನೇ ಚೂಸ್ ಮಾಡಿದ್ರಿ. ಸೊ ಫೈನಲಿ ಈ ಒಂದು ವ್ಯಕ್ತಿನೇ ನಿಮ್ಮ ಲೈಫಲ್ಲಿ ಬರ್ತಿದ್ದಾರೆ. ಸೊ ಡೆಫಿನೆಟ್ಲಿ ರಿಕನ್ಸಿಲೇಷನ್ ಆಗತ್ತೆ, ರಿಯೂನಿಯನ್ ಆಗತ್ತೆ ಅಂತ ಹೇಳ್ತಾ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ತಗೊಳ್ಬೇಕು ಆಸೆ ಇದ್ರೆ ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ಇಟ್ಟಿದ್ದೀನಿ. ಸೊ 300 ರುಪೀಸ್ ಅಲ್ಲಿ ಎಷ್ಟು ಕ್ವೆಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇದೊಂದು ಅನ್ಲಿಮಿಟೆಡ್ ಕ್ವಶನ್ಸ್ ಅಂತ ಹೇಳ್ಬೋದು. ಸೊ ಅನ್ಲಿಮಿಟೆಡ್ ಪರ್ಸನಲ್ ರೀಡಿಂಗ್, ನೀವೇ ಖಂಡಿತ ಎಷ್ಟು ಕ್ವೆಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟು ಟಾಪಿಕ್ ಬಗ್ಗೆ ಆದ್ರೂ ಮಾತಾಡ್ಬೋದು. ಕರಿಯರ್, ಜಾಬ್, ರಿಲೇಶನ್ಶಿಪ್, ಮ್ಯಾರೇಜ್ ಅಥವಾ ಥರ್ಡ್ ಪಾರ್ಟಿ ಸಿಚುಯೇಷನ್, ನಿಮ್ಮ ಎಕ್ಸ್ ಪರ್ಸನ್ ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಎಲ್ಲಾ ರೀತಿಯ ಪ್ರಶ್ನೆಗಳಿಗೆ ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಚಾರ್ಜಸ್ ನ ಹೇಳ್ತಾ ಇದೀವಿ. ಸೊ Till April 10th ವರೆಗೂ ಈ ಒಂದು ಆಫರ್ ಇರುತ್ತೆ. ಸೊ ಯಾರೆಲ್ಲ ಅಫೋರ್ಡ್ ಮಾಡಕ್ ಆಗಿರ್ಲಿಲ್ಲ 400 ರುಪೀಸ್ಗೆ, ಇವಾಗ 300 ರುಪೀಸ್ ಮಾಡಿದೀನಿ. ಸೊ ಡೆಫಿನೆಟ್ಲಿ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಪರ್ಸನಲ್ ರೀಡಿಂಗ್ ತಗೊಳ್ಬೇಕು ಅಂತ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, God bless you and take care guys.